Hi hello friends, welcome to my channel. ಇವತ್ತು ನಮ್ಮ ಲಾಫ್ಟು ಅಪ್ಡೇಟ್ ಕೊಡ್ತಾ ಇದ್ದೀನಿ ನಿಮಗೆ. ಆಮೇಲೆ ಕೆಲವೊಂದೆಲ್ಲ ನ್ಯೂ ಪೇರ್ನ ಆ್ಯಡ್ ಮಾಡಿದ್ದೀನಿ. ಇನ್ನೂ ನಮ್ಮ ಚಾನಲ್ ಯಾರು ಹೊಸ್ದಾಗಿ ನೋಡ್ತಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಇದೇ ಥರ ನಮ್ಮ ವಿಡಿಯೋನ ನೋಡ್ತಾಯಿರಿ. ನೋಡ್ಬೋದು, ಲಾಸ್ಟ್ ಟೈಮಲ್ಲಿ ನಿಮಗೆ ಕೆಲವೊಂದೆಲ್ಲ ಬ್ರೀಡಿಂಗಲ್ಲಿ ಹಾಕಿದ್ದೀನಿ ಅಂತ ನಾನು ಆಲ್ರೆಡಿ ಅಲ್ಲಿ ಶಾರ್ಟಲ್ಲಿ ಹೇಳಿದೆ ನಿಮಗೆ. ಈಗ ಅದರಲ್ಲಿ ಏನೇನು ಪ್ರೊಸೆಸ್ ನಡೆದಿದೆ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಆಮೇಲೆ ನೋಡ್ಬೋದು, ಈ ಕೇಜಲ್ಲಿ ಸಹ ಇದೆ ಅಂದ್ಬಿಟ್ಟು ನಾನು ಲಾಸ್ಟ್ ಟೈಮಲ್ಲಿ ಹೇಳಿದೆ. ಇದೆಲ್ಲ ಬಂದ್ಬಿಟ್ಟು ಆಲ್ಮೋಸ್ಟ್ ಎಲ್ಲ ಸಿಂಗಲ್ಸ್ ಇರೋದು. ಇದರಲ್ಲೆಲ್ಲ ಕೆಲವೆಲ್ಲ ಸೇಲ್ ಆಗಿದೆ ಇವಾಗ. ಆಲ್ಮೋಸ್ಟ್ ಇದರಲ್ಲಿ ಫ್ಯಾನ್ಸಿನೇ ಇರೋದು, ಒಂದೆರಡು ಪೇರ್ ಮಾತ್ರ ನಾರ್ಮಲ್ ಇದೆ. ಈಗ ಇದರಲ್ಲಿ ಬಂದ್ಬಿಟ್ಟು ಇದ್ರೂ ಅಲ್ಲೆಲ್ಲ ಬ್ರೀಡಿಂಗಲ್ಲಿ ಇದ್ದಾವೆ ಇವಾಗ. ಆಮೇಲೆ ನೋಡ್ಬೋದು, ಇಲ್ಲಿ ಆಚೆ ಸಹ ಇದೆ. ಇದೆಲ್ಲ ನಾನು ನ್ಯೂ ಪೇರೆಲ್ಲ ತೊಗೊಂಡಿರೋದು. ಆಮೇಲೆ ನಿಮಗೆ ನಮ್ಮದು ಕಾಕ್ಟೇಲ್ ಮತ್ತು ಲವ್ ಬರ್ಡ್ಸು ಸಣ್ಣ ಕನ್ನಡ ಬ್ರೀಡಿಂಗ್ ಪ್ರೋಸೆಸ್ನ ತೋರಿಸ್ತೀನಿ, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಬನ್ನಿ, ಇವಾಗ ಲಾಫ್ಟಲ್ಲಿ ಯಾವ್ಯಾವ ರೀತಿ breeding ಇದೆ ಅಂತ ತೋರಿಸ್ತೀನಿ. ಇದು ಬಂದು ನ್ಯೂ ಪೇರ್, ಇದು ಬಂದ್ಬಿಟ್ಟು ಲಾಸ್ಟ್ ಟೈಮಲ್ಲಿ ಶಾರ್ಟಲ್ಲಿ ಹಾಕಿದ್ದೆ ನ್ಯೂ ಪೇರ್ ಅಂದ್ಬಿಟ್ಟು. ಆಮೇಲೆ ಬಂದ್ಬಿಟ್ಟು ಇದು ನಮ್ಮದು ಓಲ್ಡ್ ಪೇರ್, ಆ್ಯಕ್ಚುಲಿ ಇದ್ರ ಮರಿನೇ ಇದು. ಇದು ಸಹ ಇವಾಗ ಮೊಟ್ಟೆ ಇಟ್ಟಿದೆ. ಇದು ಬಂದ್ಬಿಟ್ಟು ಜುಟ್ಟು, ಇದು ಸಹ ಮರಿ ಮಾಡಿದೆ. ಆಲ್ರೆಡಿ ಎರಡು ಮರಿ ಇದೆ ಇದರಲ್ಲಿ. ಆಮೇಲೆ ಇದು ಬಂದ್ಬಿಟ್ಟು ಸಬ್ಜ. ಆಲ್ರೆಡಿ ಇದೊಂದು ನಾನು ಲಾಸ್ಟ್ ಟೈಮಲ್ಲಿ ಹೇಳಿದ್ದೆ ನಿಮಗೆ ಒಂದು ಮರಿ ಸಹ ಇದೆ ಅಂದ್ಬಿಟ್ಟು. ಈಗ ಮತ್ತೆ ಮೊಟ್ಟೆ ಇಲ್ಲಿದೆ ಇವಾಗ. ಅದ್ರ ಲಾಸ್ಟ್ ಟೈಮ್ ಮರಿ ಬಂದ್ಬಿಟ್ಟು ಇಲ್ಲಿದೆ ನೋಡಿ. ಇದು ಬಂದು ಸಿಂಗಲ್ಲೇ ಇರೋದು ಮರಿ. ಆಮೇಲೆ ಈ ಪೇರ್ ಬಂದ್ಬಿಟ್ಟು ಈಗ ಇದು ಸಹ ಮೊಟ್ಟೆ ಇಟ್ಟಿದೆ.
ಆಮೇಲೆ ಈ ಕಡೆ ಬಂದರೆ ಇದು ಸಹ ಮೊಟ್ಟೆ ಇದೆ ಇದರದ್ದು. ಆಮೇಲೆ ಈ ಪೇರು ಬಂದ್ಬಿಟ್ಟು ಇದು ಸಹ ಮೊಟ್ಟೆ ಇಟ್ಟಿದೆ, ನೋಡ್ಬೋದು. ಆಮೇಲೆ ಇದು ಬಂದ್ಬಿಟ್ಟು ಇದು ಸಹ ಮೊಟ್ಟೆ ಇಟ್ಟಿದೆ ಇವಾಗ, ನೋಡ್ಬೋದು. ಇದು ಬಂದ್ಬಿಟ್ಟು ನಮ್ಮ ಲಾಸ್ಟ್ ಅಪ್ಡೇಟ್ ಆಗಿತ್ತು. ಇದರ ಸಹ ಸೇಲ್ ಸಹ ಇದೆ. ಯಾರ್ಯಾರು ಬೇಕಾಗಿದ್ರೆ ಕಮೆಂಟ್ ಮಾಡಿ. ಇದು ಬಂದ್ಬಿಟ್ಟು ಅಡ್ರೆಸ್ ಬಂದ್ಬಿಟ್ಟು ಗುಲ್ಬರ್ಗ ಡಿಸ್ಟಿಕ್ ಶಹಾಬಾದಲ್ಲಿರೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ. Okay friends, thank you for watching.